ಮೈಸೂರಲ್ಲಿ 8,000 ಮಂದಿಗಿಲ್ಲ ಗೃಹಜ್ಯೋತಿ. ಕಾರಣ ಏನು ಗೊತ್ತಾ? ಮೈಸೂರು ಜಿಲ್ಲೆಯಲ್ಲಿ ಗೃಹಜ್ಯೋತಿ ಯೋಜನೆಗೆ ನಿರೀಕ್ಷಿತ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಬಾಡಿಗೆ ಮನೆಯಲ್ಲಿರುವವರು ಮತ್ತು ವಿದ್ಯುತ್ ಬಳಕೆಯ ಮಿತಿ ಮೀರಿದರೆ ಪೂರ್ತಿ ಹಣ ಕಟ್ಟಬೇಕೆಂಬ ಕಾರಣಕ್ಕೆ ಸುಮಾರು 8,402 ಗ್ರಾಹಕರು ಈ ಯೋಜನೆಯಿಂದ ದೂರ ಉಳಿದಿದ್ದಾರೆ. ಸರ್ಕಾರವು ಈ ಯೋಜನೆಯನ್ನು ಸರಳೀಕರಣಗೊಳಿಸಿದರೂ ತಾತ್ಕಾಲಿಕವಾಗಿ ಮನೆ ಬದಲಾಯಿಸುವವರು ನಿರಾಸಕ್ತಿ ತೋರುತ್ತಿದ್ದಾರೆ. ಸೆಸ್ಕ್ ಅಧಿಕಾರಿಗಳು ಬಾಕಿ ಉಳಿದಿರುವ ಗ್ರಾಹಕರನ್ನು ತಲುಪಲು ಕ್ರಮ ಕೈಗೊಳ್ಳುತ್ತಿದ್ದಾರೆ. ರಾಜ್ಯ ಸರಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಗೃಹ ಜ್ಯೋತಿ ಯೋಜನೆ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿಲ್ಲ. ಮೈಸೂರು ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಇರುವ ಒಟ್ಟು ವಿದ್ಯುತ್ ಗ್ರಾಹಕರಲ್ಲಿ 8,000ಕ್ಕೂ ಹೆಚ್ಚು ಮಂದಿ ಗೃಹ ಜ್ಯೋತಿಯಿಂದ ದೂರ ಉಳಿದಿದ್ದಾರೆ. ಸಿಎಂ ತವರಲ್ಲೇ ಗೃಹಜ್ಯೋತಿ ಗ್ಯಾರಂಟಿ ಬಗ್ಗೆ ಜನ ನಿರ್ಲಕ್ಷ್ಯ ಮಾಡಿದ್ದಾರೆ. ಮೈಸೂರು ನಗರದಲ್ಲಿ 4,000ಕ್ಕೂ ಹೆಚ್ಚು ಮಂದಿ ಗೃಹ ಜ್ಯೋತಿಯಿಂದ ಹೊರಗುಳಿದಿದ್ದು, ಜಿಲ್ಲೆಯಲ್ಲಿ ಬರೋಬ್ಬರಿ 8,402 ಫಲಾನುಭವಿಗಳಾಗದೆ ನಿರ್ಲಕ್ಷ್ಯವಹಿಸಿದ್ದಾರೆ. ಬಾಡಿಗೆ ಮನೆಯಲ್ಲಿನ ವಾಸ ಹಾಗೂ ನಿಗದಿತ ಯೂನಿಟ್ ಮಿತಿ ದಾಟಿದರೆ ಪೂರ್ತಿ ಹಣ ಪಾವತಿಸಬೇಕೆಂಬ ಕಾರಣಕ್ಕೆ ಸಾಕಷ್ಟು ಮಂದಿ ಗ್ರಾಹಕರು ಯೋಜನೆಯಡಿ ಫಲಾನುಭವಿಗಳಾಗಲು ನಿರ್ಲಕ್ಷ್ಯವಹಿಸಿದ್ದಾರೆ. ಮೈಸೂರು ನಗರ ಸೇರಿದಂತೆ ಜಿಲ್ಲೆಯಲ್ಲಿ 9,52,069 ಗ್ರಾಹಕರು ಇದ್ದು, ಅವರಲ್ಲಿ 9,43,667 ಮಂದಿ ಗೃಹ ಜ್ಯೋತಿ ಯೋಜನೆಯಡಿ ನೋಂದಣಿಯಾಗಿದ್ದಾರೆ. 8,402 ಮಂದಿ ಗೃಹ ಜ್ಯೋತಿ ಯೋಜನೆಗೆ ನೋಂದಣಿಯಾಗದೆ ಬಾಕಿ ಉಳಿದಿದ್ದಾರೆ ಎನ್ನುತ್ತಾರೆ ಸೆಸ್ಕ್ ಅಧಿಕಾರಿಗಳು. ಯೋಜನೆ ಆರಂಭವಾದಾಗ ಗೃಹ ಜ್ಯೋತಿ ಯೋಜನೆಗೆ ಆಧಾರ್ ಕಾರ್ಡ್ ನೀಡಿ ಲಿಂಕ್ ಆದ ಗ್ರಾಹಕರಿಗೆ ಮತ್ತೆ ಬೇರೆ ಕಡೆ ಸಂಪರ್ಕ ಪಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಇದನ್ನು ಗಂಭೀರವಾಗಿ ಪರಿಗಣಿಸಿದ ಸರಕಾರ ಡಿ ಲಿಂಕ್ ಮಾಡಲು ಅವಕಾಶವನ್ನು ಕಲ್ಪಿಸುವ ಮೂಲಕ ಗ್ರಾಹಕರು ಒಂದು ಮನೆಯ ವಿದ್ಯುತ್ ಸಂಪರ್ಕಕ್ಕೆ ಲಿಂಕ್ ಆಗಿ ಮತ್ತೆ ಡಿ ಲಿಂಕ್ ಮಾಡಿಸುವ ಅವಕಾಶವನ್ನು ಕಲ್ಪಿಸಿ ಗೃಹ ಜ್ಯೋತಿ ಯೋಜನೆಯನ್ನು ಸರಳೀಕರಣಗೊಳಿಸಿತ್ತು. ಆದರೆ ಸಾಕಷ್ಟು ಮಂದಿ ಬಾಡಿಗೆ ಮನೆ ವಾಸಿಗಳು ತಾತ್ಕಾಲಿಕವಾಗಿ ಉದ್ಯೋಗ, ಶಿಕ್ಷಣ ಸೇರಿದಂತೆ ಇತರೆ ಕಾರಣಗಳಿಂದ ಮನೆ ಬದಲಾಯಿಸುತ್ತಿರುವುದರಿಂದ ಗೃಹ ಜ್ಯೋತಿಯ ಫಲಾನುಭವಿಗಳಾಗಲು ನಿರಾಸಕ್ತಿ ವಹಿಸುತ್ತಿದ್ದಾರೆ ಎನ್ನುತ್ತಾರೆ ಸೆಸ್ಕ್ ಅಧಿಕಾರಿಗಳು. ಗೃಹ ಜ್ಯೋತಿ ಆರಂಭವಾದಾಗಿನಿಂದ ಮೈಸೂರು ಜಿಲ್ಲೆಯಲ್ಲಿನ ವಿದ್ಯುತ್ ಗ್ರಾಹಕರು ಯೋಜನೆಯನ್ನು ಸದ್ಬಳಕೆ ಮಾಡಿಕೊಂಡಿದ್ದು, 786.36 ಕೋಟಿ ರೂಪಾಯಿ ಸಹಾಯಧನವನ್ನು ಸರಕಾರ ಗ್ರಾಹಕರ ಪರವಾಗಿ ಸೆಸ್ಕ್ಗೆ ಪಾವತಿಸಿದೆ. ಗೃಹ ಜ್ಯೋತಿ ಯೋಜನೆಯಡಿ ಫಲಾನುಭವಿಗಳಾಗಲು ರಾಜ್ಯ ಸರಕಾರ ಸರಳ ವ್ಯವಸ್ಥೆಯನ್ನು ಮಾಡಿದ್ದು, ಅರ್ಹರು ಬಳಸಿಕೊಳ್ಳುವ ಮೂಲಕ ಫಲಾನುಭವಿಗಳಾಗಬೇಕಿದೆ. ಈ ನಿಟ್ಟಿನಲ್ಲಿ ನಿರಂತರವಾಗಿ ಸರಕಾರದಿಂದ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದಿದ್ದಾರೆ ಅರುಣ್ ಕುಮಾರ್, ಜಿಲ್ಲಾಧ್ಯಕ್ಷರು, ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ. ಗೃಹ ಜ್ಯೋತಿ ಯೋಜನೆಯಡಿ ಸಾರ್ವಜನಿಕರಲ್ಲಿ ನಿರಂತರವಾಗಿ ಜಾಗೃತಿಯೊಂದಿಗೆ ಸರಳೀಕರಣಗೊಳಿಸಿದ ಪರಿಣಾಮ ಶೇ. 99.12ರಷ್ಟು ಸಾಧನೆ ಮಾಡಲಾಗಿದೆ. ಉಳಿದವರನ್ನು ಸೇರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ ಕೆ.ಎಂ. ಮುನಿಗೋಪಾಲರಾಜು, ಎಂಡಿ, ಸೆಸ್ಕ್. ಫಲಾನುಭವಿಗಳಾಗಲು ಇರುವ ತೊಡಕು.
ನಕ್ಷತ್ರ ಚಿಹ್ನೆ ಬಾಡಿಗೆ ಮನೆಯಲ್ಲಿ ವಾಸವಿರುವುದು. ನಕ್ಷತ್ರ ಚಿಹ್ನೆ ಮಿತಿ ದಾಟಿದರೆ ಪೂರ್ತಿ ಹಣ ಪಾವತಿಸಬೇಕಿರುವುದು. ನಕ್ಷತ್ರ ಚಿಹ್ನೆ ತಾತ್ಕಾಲಿಕ ವಾಸಕ್ಕೆ ಸಂಪರ್ಕ ಬೇಡ ಎಂಬ ಮನೋಭಾವ. ಒಟ್ಟು ಗ್ರಾಹಕರ ಸಂಖ್ಯೆ 9,52,069. ನೋಂದಣಿಯಾದ ಗ್ರಾಹಕರ ಸಂಖ್ಯೆ 9,43,667. ಬಾಕಿ ಇರುವ ಗ್ರಾಹಕರ ಸಂಖ್ಯೆ 8,402. ಗೃಹ ಜ್ಯೋತಿ ಬಾಕಿ ಇರುವ ಗ್ರಾಹಕರ ಸಂಖ್ಯೆ ಮೈಸೂರು 4138, ನಂಜನಗೂಡು 497, ತಿ. ನರಸೀಪುರ 216, ಹುಣಸೂರು 833, ಎಚ್. ಡಿ. ಕೋಟೆ 342, ಸರಗೂರು 260, ಕೆ. ಆರ್. ನಗರ 142, ಪಿರಿಯಾಪಟ್ಟಣ 1576, ಸಾಲಿಗ್ರಾಮ -398.